ನಮಸ್ಕಾರ, Sanatana Maarga ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ವಾಸ್ತುಶಾಸ್ತ್ರ ಎನ್ನುವುದು ಪ್ರಕೃತಿ ಶಕ್ತಿಯೊಂದಿಗೆ ಸಮತೋಲನವನ್ನು ಕಾಪಾಡಲು ರೂಪಿಸಿರುವಂತಹ ಶಾಸ್ತ್ರವಾಗಿದೆ. ಸೂರ್ಯನ ಕಿರಣಗಳು ಸಮಭಾಜಕ ವೃತ್ತದಲ್ಲಿ ನೇರವಾಗಿ ಬೀಳುತ್ತವೆ. ಅದೇ ರೀತಿ ಉತ್ತರಾರ್ಧದಲ್ಲಿ ದಕ್ಷಿಣಾಭಿಮುಖವಾಗಿ ಮತ್ತು ದಕ್ಷಿಣಾರ್ಧದಲ್ಲಿ ಉತ್ತರಾಭಿಮುಖವಾಗಿ ಬೀಳುತ್ತವೆ. ನಮ್ಮ ದೇಶವು ಭೂಮಿಯ ಸಮಭಾಜಕ ವೃತ್ತದಿಂದ ಉತ್ತರಾರ್ಧದಲ್ಲಿದೆ. ಉತ್ತರಾರ್ಧದಲ್ಲಿ ಇರುವುದರಿಂದ ನಾವು ವಾಸ ಮಾಡುವಂತಹ ಮನೆಗಳಲ್ಲಿ ಸೂರ್ಯನ ಕಿರಣಗಳು ಹೆಚ್ಚಾಗಿ ಆಗ್ನೇಯ, ದಕ್ಷಿಣ, ನೈಋತ್ಯ ದಿಕ್ಕಿನಲ್ಲಿ ಬೀಳುತ್ತವೆ. ಇದರಿಂದಾಗಿಯೇ ಮುಂಜಾನೆಯ ಸೂರ್ಯನ ಬಿಸಿಲಿನ ಶಾಖವು ಮನೆಗೆ ಆಗ್ನೇಯ ದಿಕ್ಕಿನ ಮೂಲಕ ಪ್ರವೇಶಿಸುತ್ತದೆ. ಆಗ್ನೇಯ ದಿಕ್ಕಿನಿಂದ ದಕ್ಷಿಣ, ನೈಋತ್ಯದ ಗೋಡೆಯಲ್ಲಿ ಹೆಚ್ಚಾಗಿ ಬಿಸಿಯಾಗುತ್ತದೆ. ಇದೇ ಕಾರಣಕ್ಕಾಗಿ ದಕ್ಷಿಣ ವಲಯವನ್ನು ಉಷ್ಣವಲಯ ಮತ್ತು ಉತ್ತರ ದಿಕ್ಕಿನ ಗೋಡೆಯನ್ನು ಶೀತವಲಯ ಎಂದು ವಿಂಗಡಿಸಲಾಗಿದೆ. ವಾಸ್ತುವಿನಲ್ಲಿ ಇದು ಅತ್ಯಂತ ಪ್ರಮುಖವಾದ ವಿಚಾರವಾಗಿದೆ. ಸೃಷ್ಟಿಯಲ್ಲಿ ಎರಡು ಶಕ್ತಿಗಳಿವೆ, ಒಂದು ಉಷ್ಣಶಕ್ತಿ, ಇನ್ನೊಂದು ಶೀತಶಕ್ತಿ. ಹಗಲಿನ ಸಮಯದಲ್ಲಿ ಉಷ್ಣದ ಶಕ್ತಿಯನ್ನು ಮತ್ತು ರಾತ್ರಿಯ ಸಮಯದಲ್ಲಿ ಶೀತದ ಶಕ್ತಿಯನ್ನು ಪಡೆಯುತ್ತೇವೆ. ಉಷ್ಣವು ಚಟುವಟಿಕೆಯನ್ನು ಉಂಟು ಮಾಡಿದರೆ ಶೀತವು ಪೋಷಣೆಯನ್ನು ಉಂಟು ಮಾಡುತ್ತದೆ. ಈ ಎರಡೂ ಶಕ್ತಿಗಳ ಸಮತೋಲನವನ್ನು ಕಾಪಾಡುವುದೇ ನಮ್ಮ ಆರೋಗ್ಯದ ಮೂಲವಾಗಿರುತ್ತದೆ. ಉದಾಹರಣೆಗೆ, ರಾತ್ರಿ ವೇಳೆಯ ಶೀತಶಕ್ತಿಯಲ್ಲಿ ವ್ಯತ್ಯಾಸವಾದರೆ, ಅಂದರೆ ನಿದ್ದೆ ಮಾಡದೇ ಇದ್ದರೆ ದೇಹ ಮತ್ತು ಮನಸ್ಸುಗಳಲ್ಲಿ ಹೆಚ್ಚಿನ ವ್ಯತ್ಯಾಸವನ್ನು ಗಮನಿಸಬಹುದು. ರಾತ್ರಿ ನಿದ್ದೆಗೆಟ್ಟರೆ ಮರುದಿನ ಯಾವುದೇ ಚಟುವಟಿಕೆಗಳಲ್ಲಿ ಭಾಗಿಯಾಗಲು, ಕೆಲಸ ಮಾಡಲು ಆಸಕ್ತಿ ಇರುವುದಿಲ್ಲ. ಅದೇ ರೀತಿ ಹಗಲಿನಲ್ಲಿ ಯಾವುದೇ ಚಟುವಟಿಕೆ ಮಾಡದೆ ನಿದ್ದೆ ಮಾಡಿಕೊಂಡು ಇರಲೂ ಸಾಧ್ಯವಿಲ್ಲ. ಇದರಿಂದಾಗಿಯೇ ನಮ್ಮ ದೇಹಕ್ಕೆ ಪ್ರಕೃತಿಯ ಉಷ್ಣ ಮತ್ತು ಶೀತ ಶಕ್ತಿಯು ಬಹಳ ಪ್ರಮುಖವಾಗಿ ಬೇಕಾಗಿರುತ್ತದೆ. ಈ ಎರಡೂ ಶಕ್ತಿಗಳನ್ನು ಸಮತೋಲನಗೊಳಿಸುವ ಯುಕ್ತಿಯೇ ವಾಸ್ತುಶಾಸ್ತ್ರ. ಸರಿಯಾದ ವಾಸ್ತು ಮಾರ್ಗದಲ್ಲಿ ಮನೆಯನ್ನು ನಿರ್ಮಿಸಿ ಪ್ರಕೃತಿ ಶಕ್ತಿಗಳ ಸಮತೋಲನವನ್ನು ಕಾಪಾಡಿಕೊಳ್ಳುವುದರಿಂದ ಆ ಮನೆಯಲ್ಲಿ ವಾಸಿಸುವವರಿಗೆ ಶಕ್ತಿಯ ವರ್ಗಾವಣೆಯಾಗಿ ಕಾರ್ಯಗಳಲ್ಲಿ ಯಶಸ್ಸು ಗಳಿಸಲು ಸಹಾಯವಾಗುತ್ತದೆ. ವಾಸ್ತು ಆಯ ನಕ್ಷೆಗಾಗಿ ಇಂದೇ ನಮ್ಮ ಸನಾತನ ಮಾರ್ಗವನ್ನು ಸಂಪರ್ಕಿಸಿ. ಧನ್ಯವಾದಗಳು.